ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ Contact ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ personal reading consultation charges ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಟ್ವೆಂಟಿ ಫೋರ್ತ್ ಜುಲೈ ವರೆಗೂ ಮಾತ್ರ ಇರುತ್ತೆ. ಸೊ ಟ್ವೆಂಟಿ ಫೋರ್ತ್ ಜುಲೈ ಆದ್ಮೇಲೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರೋದಿಲ್ಲ ಅಂತ ಹೇಳ್ತಾ, ಸೊ ಯಾರಿಗೆಲ್ಲ personal reading ನ ತಗೊಬೇಕು ಅಂತ ಆಸೆ ಇದೆ, ಸೊ ಎಲ್ಲರೂ ಕೂಡ ಈ ಒಂದು ಟ್ವೆಂಟಿ ಫೋರ್ತ್ ಜುಲೈ ವರೆಗೂ ನೀವು ಈ ಒಂದು ಆಫರ್ ಏನಿದೆ ಇದನ್ನ ಯುಟಿಲೈಸ್ ಮಾಡ್ಕೋಬಹುದು ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಿದ್ರೆ ನನ್ಗೆ ಖಂಡಿತ ತಪ್ಪಾಗಲ್ಲ. ಯಾಕಂತಂದ್ರೆ ಸೊ ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತೀರಾ, ಮ್ಯಾಮ್ ನಾವು ನೋ Contact ಸಿಚುಯೇಷನ್ ಅಲ್ಲಿ ಇದೀವಿ, ನಮ್ಮ ವ್ಯಕ್ತಿ ನಮ್ ಜೊತೆಗೆ ಮಾತಾಡ್ತಾ ಇಲ್ಲ, ಸೊ ನೋ Contact ಅಲ್ಲಿ ಇರೋರಿಗೆ ವಿಡಿಯೋ ಮಾಡಿ ಅಂತ. So finally no Contact video ತಗೊಂಡ್ ಬಂದಿದ್ದೀನಿ. ಸೊ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಸೊ ನಿಮ್ಮ ವ್ಯಕ್ತಿ ನೋ Contact ಸಿಚುಯೇಷನ್ ಅಲ್ಲಿ ಏನಿದ್ದಾರೆ, ಆ ಒಂದು ವ್ಯಕ್ತಿ ಯಾವಾಗ ನಿಮ್ ಜೊತೆಗೆ ಮಾತಾಡ್ತಾರೆ, ಅದರ ಜೊತೆಗೆ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಯೋಚನೆ ಮಾಡಲ್ವಾ, ಮಿಸ್ ಮಾಡ್ಕೋತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನೋ Contact ಸಿಚುಯೇಷನ್ ಅಲ್ಲಿ ಇರುವಂತ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ರಾ, ಥಿಂಕ್ ಮಾಡ್ತಾ ಇದಾರಾ, ಮಿಸ್ ಮಾಡ್ಕೋತಾ ಇದಾರಾ, ಅವರ ಒಂದು ಎನರ್ಜಿ ಯಾವ ತರ ಇದೆ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Fool card ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರಾ, ಫೂಲ್ ಕಾರ್ಡ್ ಇದೆ bottom of the card and Hanged Man ಇದೆ. Okay, and I have Nine of Wand, Five of Cups, King of Cups, Four of Wands and ಅದ್ರ ಜೊತೆಗೆ we have Three of Wands. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಏನ್ ಇವಾಗ ನಿಮ್ಮ ವ್ಯಕ್ತಿ ನೋ Contact ಸಿಚುಯೇಷನ್ ಅಲ್ಲಿ ಇದಾರೆ, ಸೊ ನಿಮ್ ಜೊತೆಗೆ ಏನ್ ಮಾತಾಡ್ತಾ ಇಲ್ಲ, ಸೊ ನಿಮ್ಮ ವ್ಯಕ್ತಿ ಎನರ್ಜಿ ಯಾವ ತರ ಇದೆ, ಅವ್ರು ನಿಮ್ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ, ಮಿಸ್ ಮಾಡ್ಕೋತಾರಾ ಅಂತ ನೀವು ಕೇಳಿದ್ರೆ, ಸೊ ತ್ರೀ ಆಫ್ ವ್ಯಾಂಡ್ಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ನಿಮ್ಮ ಯೋಚನೆಗಳಲ್ಲಿ ಇರ್ತಾರೆ, ನಿಮ್ಮ ಥಿಂಕಿಂಗ್ ಅಲ್ಲಿ ಇರ್ತಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಯಾವಾಗ ಮಾತಾಡಿಸ್ತೀನಿ ಅನ್ನೋದ್ರಲ್ಲೇ ಇದ್ದಾರೆ ಅಂತ ಹೇಳ್ಬೋದು. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ this person is missing you so badly ಅಂತ ಹೇಳ್ತೀನಿ.
So in the same time Five of Cups ಇದೆ. ಸೊ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಅಲ್ಲಿ ಇದ್ದಾರೆ. ಎಲ್ಲೋ ಒಂದು ಕಡೆ ಅವ್ರು ಏನಕ್ಕೆ ಮಾತಾಡ್ಸ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮಿಂದ ಅವ್ರಿಗೆ ಹರ್ಟ್ ಆಗಿರ್ಬೋದು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅಂದ್ರೆ ಪ್ರತಿ ಸತಿನೂ ಅವ್ರೇನೋ ಹೇಳೋದಕ್ಕೆ ಬಂದಾಗ ನೀವ್ ಇನ್ನೇನೋ ಅರ್ಥ ಮಾಡ್ಕೋತಾ ಇದ್ರ, ತುಂಬಾನೇ ನಿಮ್ಮಿಬ್ರು ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ, ಮಾತುಕತೆ ನಡೀತಾ ಇದೆ ಅಂತ ಅಂದ್ರೆ ಅದನ್ನ ಸರಿಪಡಿಸ್ಕೊಂಡು ಸರಿಯಾಗಿ ನಿಮ್ಮ ವ್ಯಕ್ತಿ ಹೋಗ್ಬೇಕು ಈ ಒಂದು ಕನೆಕ್ಷನ್ ಅಲ್ಲಿ. ಅನ್ನೆ ಲೈಕ್ ಏನೋ ಒಂದು ಅನ್ನೆಸೆಸರಿ ಆರ್ಗ್ಯುಮೆಂಟ್ಸ್, ಅನ್ನೆಸೆಸರಿ ಜಗಳ ಬೇಡ ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಅವಾಯ್ಡ್ ಮಾಡ್ತಿದ್ದಾರೆ. ಬಿಟ್ರೆ ಈ ಒಂದು ನೋ Contact ಸಿಚುಯೇಷನ್ ಅಲ್ಲಿ ಇದ್ದು ಏನೋ ಅವರು ನಿಮ್ ಹಿಂದೆ ಚೀಟಿಂಗ್ ಆಗ್ಲಿ ಏನು ಮಾಡ್ತಾ ಇಲ್ಲ. ಸೊ ಅನ್ನೆಸೆಸರಿ ಆದಂತ ಒಂದು ಆರ್ಗ್ಯುಮೆಂಟ್, ಜಗಳನ ತಡಿಗಟ್ಟೋಕೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಟೆಂಪ್ರರಿ ಆಗಿ ಮಾತಾಡ್ತಾ ಇಲ್ಲ ಅನ್ನೋದು ಬಿಟ್ರೆ ಈ ಒಂದು ವ್ಯಕ್ತಿ ಮನ್ಸಿನಲ್ಲಿ ನಿಮ್ಮ ಮೇಲೆ ಅಪಾರವಾದಂತ ಪ್ರೀತಿ ಇದೆ, ಗೌರವ ಇದೆ. And in the same time this person is loving you so much ಅಂತ ಹೇಳ್ಬೋದು. ಸೊ ಅಂದ್ರೆ ಅವರ ಲೈಫ್ ಅಲ್ಲಿ ನಿಮ್ ತರ ಅವರ ಜೀವನದಲ್ಲಿ ಯಾರನ್ನೂ ಕೂಡ ಅವ್ರು ಇಷ್ಟಪಟ್ಟಿಲ್ಲ, ಪ್ರೀತಿ ಮಾಡಿಲ್ಲ. ಸೊ ಅದೇ ರೀತಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಹಚ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಎಷ್ಟು ಮಟ್ಟಿಗೆ ಅಂತ ಅಂದ್ರೆ physically, emotional this person is already depend on you. So ನಿಮ್ಮ ಜೊತೆಗೆ ಮಾತಾಡದೆ ಇರೋದಿಕ್ಕಾಗಲ್ಲ. ಅಂದ್ರೆ ಅವ್ರಿಗೊಂದು ರೊಟೀನ್ ಆಗಿ ಹೋಗ್ಬಿಟ್ಟಿತ್ತು. ಸೊ ನಿಮ್ ಜೊತೆಗೆ ಮಾತಾಡೋದು, ನಿಮ್ ಜೊತೆಗೆ ನಿಮ್ಮನ್ನ ರೇಗ್ಸೋದು, ಆ ನಿಮ್ಮನ್ನ ಕಾಲೆಳೆಯೋದು, ಇದೆಲ್ಲ ಅವ್ರಿಗೊಂದು ಅಭ್ಯಾಸ ಆಗೋಗ್ಬಿಟ್ಟಿತ್ತು, ಒಂದು ರೊಟೀನ್ ಆಗೋಗ್ಬಿಟ್ಟಿತ್ತು. ಸೊ ಇವಾಗ ನಿಮ್ಮ ವ್ಯಕ್ತಿ ನಿಮ್ಮನ್ನ, ನಿಮ್ಮ ವಾಯ್ಸ್ ನ ಮಿಸ್ ಮಾಡ್ಕೋತಾರೆ, ನಿಮ್ಮ ನಗುನ ಮಿಸ್ ಮಾಡ್ಕೋತಾರೆ, ನಿಮ್ಮ ಜಗಳನ ಮಿಸ್ ಮಾಡ್ಕೋತಾ ಇದ್ದಾರೆ. So this person is missing you, everything from you. So ಇವಾಗ ಈ ಒಂದು ವ್ಯಕ್ತಿ ಹೇಗೆ ಕಮ್ಯುನಿಕೇಶನ್ ಸ್ಟಾರ್ಟ್ ಮಾಡೋದು, ಹೇಗ್ ಮಾತಾಡೋದು, ಇವರ ಕೋಪನ ಹೇಗ್ ಕಡಿಮೆ ಮಾಡೋದು, ಯಾಕೆ ಇವ್ರಿಗೆ ನನ್ ಮೇಲೆ, ನನ್ನ ಪ್ರೀತಿ ಮೇಲೆ ಎಷ್ಟು ಕೋಪ, ಸೊ ನಿಮ್ಗೆ ತುಂಬಾ ಕೋಪ ಇದೆ ಅನ್ನೋದು ಈ ಒಂದ್ ವ್ಯಕ್ತಿ ಗೊತ್ತಿದೆ. ಸೊ ನಿಮ್ಮ ಕೋಪನ ಕಡಿಮೆ ಮಾಡೋದು ಹೇಗೆ, ಸೊ ನಿಮ್ಮನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದು ಹೇಗೆ ಅಂದ್ರೆ ಈ ಒಂದ್ ವ್ಯಕ್ತಿ ನಿಮ್ಮನ್ನ ಡಾಮಿನೇಟ್ ಮಾಡ್ಬೇಕು, ಕಂಟ್ರೋಲ್ ಮಾಡ್ಬೇಕು ಅನ್ನೋ ರೀತಿಯಲ್ಲೆಲ್ಲ ಯೋಚನೆ ಇಲ್ಲ. ಈ ಒಂದ್ ವ್ಯಕ್ತಿಗೆ ನಿಮ್ಮ ಇವ್ರ ಕೋಪ ಕಣ್ಣು ಸರಿ ಆಗ್ಬೇಕು, ಕಡಿಮೆ ಮಾಡ್ಕೋಬೇಕು ಇವ್ರ ಕೋಪನ. ಸೊ ಈ ಕೋಪ ಏನಾದ್ರು ನಮ್ಮ ಮನೇಲಿ ತೋರ್ಸಿದ್ರೆ ನಮ್ಮಿಬ್ರನ್ನ ಒತ್ತು ಆಚೆಗೆ ಹಾಕ್ತಾರೆ ಅನ್ನೋದೆಲ್ಲ ಈ ಒಂದ್ ವ್ಯಕ್ತಿ ಕೆಲವೊಂದ್ಸತಿ ಓವರ್ ಥಾಟ್ಸ್ ಬರುತ್ತೆ. So I think this person seems like very much honest. So ತುಂಬಾ ಆನೆಸ್ಟ್ ಆಗಿದ್ದಾರೆ ನಿಮ್ಮ ಕನೆಕ್ಷನ್ ಅಲ್ಲಿ. ಅಂಡ್ ಈ ಒಂದು ವ್ಯಕ್ತಿ ಯಾವ ರೀತಿನಲ್ಲಿ ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ರೆ, ಸೊ ನಿಮ್ಮ ಜೊತೆಗೆ ಮಾತಾಡದೆ ಇಲ್ದಿದ್ದಾಗ ನಿಮ್ಗೆ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಹೆಚ್ಚಾಗತ್ತೆ. ಸೊ ನಿಮ್ಮ ಜೊತೆಗಿದ್ದಾಗ ನಿಮ್ ಜೊತೆ ಕಾಲು ಎಳೆಯೋದು, ನಿಮ್ಮ ಹತ್ರ ಜಗಳ ಮಾಡೋದು ಅವರು ಕೂಡ ಮಾಡ್ತಾರೆ. ಸೊ ನಿಮ್ಮ ಜೊತೆಗೆ ಮಾತಾಡದೆ ಇಲ್ದೇ ಇರುವಾಗ ಅವ್ರಿಗೆ ನಿಮ್ಮ ನೆನಪು ಜಾಸ್ತಿ ಕಾಣಿಸುತ್ತೆ, ಮೆಮೊರಿ ಜಾಸ್ತಿ ಕಾಡ್ಸುತ್ತೆ. ಅಂಡ್ ನೀವೇನ ನೀವು ಜೊತೆಲಿದ್ದಾಗ ಯಾವ್ಯಾವ ಪ್ಲೇಸಸ್ಗೆಲ್ಲ ಹೋಗ್ ಬಂದ್ರು ಆ ಪ್ಲೇಸಸ್ಗೆಲ್ಲ ರಿವಿಸಿಟ್ ಮಾಡೋದು, ಸೊ ನಿಮ್ಮ ನೆನಪುಗಳನ್ನ ಕಣ್ ತುಂಬ್ಕೊಳ್ಳೋದು, ಇದೆಲ್ಲ ಅವ್ರು ಮಾಡ್ತಾರೆ. So this person is very emotional. ಯಾಕಂತಂದ್ರೆ ನಂಗೆ ಕಿಂಗ್ ಆಫ್ ಕಪ್ಸ್ ಇದೆ, ವೆರಿ ಎಮೋಷನಲ್ ಪರ್ಸನ್. ಬಟ್ ಅವ್ರು ತೋರಿಸ್ಕೊಳ್ಳೋದು ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ, ನಾನು ತುಂಬಾ ಸ್ಟ್ರಿಕ್ಟ್, ಈ ರೀತಿ ಅವ್ರು ತೋರಿಸ್ಕೋಬಹುದು. ಬಟ್ ಕಿಂಗ್ ಆಫ್ ಕಪ್ಸ್ ಇರೋದ್ರಿಂದ ತುಂಬಾನೇ ನಿಮ್ಮ ಮೇಲೆ ಕೇರ್ ಇದೆ and in the same time ತುಂಬಾ ಎಮೋಷನಲ್. ಸೊ ಈ ಒಂದು ಎಮೋಷನಲ್ ಅಲ್ಲಿ ಅವ್ರು ಇರೋದಕ್ಕೇನೆ, ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿ ಮೇಲೆ ಇಷ್ಟೆಲ್ಲ ಸೆಂಟಿಮೆಂಟ್ ಇಟ್ಕೊಂಡಿರೋದಕ್ಕೇನೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಜಗಳ ಮಾಡ್ತಾರೆ, ಕೋಪ ಮಾಡ್ಕೋತಾರೆ, ಕಾಲ್ ಹಿಡಿತಾರೆ, ಎಲ್ಲಾನು ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿಗೆ ಒಂದು ಅರ್ಥ ಆಗಿದ್ದೇನು ಅಂತ ಅಂದ್ರೆ, ಸೊ ನಾನು ಈ ಒಂದು ಪ್ರೀತಿನಲ್ಲಿ ಇವರ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀನಿ, ಸೊ ಇಷ್ಟೊಂದು ಡಿಪೆಂಡೆನ್ಸ್ ಒಳ್ಳೇದಾ ಕೆಟ್ಟದ್ದಾ ಅನ್ನೋದು ಲೆಕ್ಕಿಸದೆ ಈ ಒಂದು ವ್ಯಕ್ತಿಗೆ ನೀವ್ ಅನ್ಕೊಬಹುದು ನಾವಿಬ್ರು ಮಾತಾಡಿಲ್ಲ ಅಂತ ಅಂದ್ರೆ ನಾವಿಬ್ರು ಸಪ್ರೇಟ್ ಆಗ್ಬಿಡ್ತೀವಿ, ಬ್ರೇಕಪ್ ಆಗ್ಬಿಡುತ್ತೆ ಅಂತ. ಬಟ್ ಇವ್ರಿಗೆ ನಿಮ್ಮ ಜೊತೆಗೆ ಮಾತಾಡದೆ ಇದ್ರೇನೆ ನಿಮ್ಮನ್ನ ಕಳ್ಕೊಳ್ತೀನಿ ಅನ್ನೋ ಭಯ ಇರುತ್ತೆ. ಸೊ ತುಂಬಾ ಭಯ ಇದೆ ಒಂದು ವ್ಯಕ್ತಿಗೆ. So <coughs> sorry so this person is trying to be happy, like you know ನಾವಿಬ್ರು ಇದೇ ರೀತಿ ಖುಷಿ ಖುಷಿಯಾಗಿ ಜೀವನ ಪೂರ್ತಿ ಇರ್ಬೇಕಪ್ಪ ಅಂತ ಹೇಳಿ ಜಗಳವನ್ನ ಆಡದೆ ಕೋಪಿಸ್ಕೊಳ್ದೆ ನಿಮ್ ಮೇಲೆ ಆ, ತುಂಬಾ ತಿಂಗಳು ಅಂದ್ರೆ ತುಂಬಾ ದಿನ ಆಗ್ತಾ ಬರ್ತಾ ಇದೆ. More than ten to twenty days ಆಗ್ತಾ ಬರ್ಬೋದು ನಿಮ್ಮ ವ್ಯಕ್ತಿ ನಿಮ್ ಜೊತೆಗೆ ಮಾತಾಡದೆ ಇದ್ದು. So more than a month ಕೂಡ ಆಗಿರ್ಬೋದು, so more than one month ಕೂಡ ಆಗಿರಬಹುದು. ಸೊ ಈ ಒಂದು ವ್ಯಕ್ತಿ ನಿಮ್ ಜೊತೆಗೆ ಮಾತ್ಬಿಟ್ಟು, but nothing to worry. So four of wands ಇರೋದ್ರಿಂದ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ತಾರೆ, ನಿಮ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮಗೆ ಇಷ್ಟ ಬಂದಿರುವಂತಹ ಪ್ಲೇಸ್ಗೆ ಕರ್ಕೊಂಡು ಹೋಗಿ ಒಂದು ಸರ್ಪ್ರೈಸ್ ಮಾಡ್ತಾರೆ ಅಂತ ಬರ್ತಾ ಇದೆ. And definitely this person will apologise to you. ಯಾಕೆಂತಂದ್ರೆ ಲೈಕ್ you ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾ ಸತಿ ಮಾತು ಬಿಡ್ತಾರೆ, ನಿಮ್ಮನ್ನ ಬೇಕು ಅಂತ ಇಗ್ನೋರ್ ಮಾಡ್ತಾರೆ, ಅವಾಯ್ಡ್ ಮಾಡ್ತಾರೆ. ಯಾಕೆಂತಂದ್ರೆ ಅವರ ಒಂದು ಎನರ್ಜಿ, ಅವರ ಯೋಚನೆ ಹೆಂಗಿರುತ್ತೆ ಅಂತ ಅಂದ್ರೆ, ಏನಾದ್ರೂ ಮಾತಿಗೆ ಮಾತಿಗೆ ಬೆಳೆದು ಜಗಳ ಆಗಿ ಸಪ್ರೇಷನ್ ಆಗ್ಬಿಟ್ರೆ ಅನ್ನೋ ಒಂದು ಭಯದಿಂದ ಈ ತರ ಮಾಡ್ತಾರೆ. ಬಟ್ ನಿಮ್ಮನ್ನ ಇಗ್ನೋರ್ ಮಾಡಿ ಅವಾಯ್ಡ್ ಮಾಡಿದ್ರೆ ನಿಮಗೆ ಎಷ್ಟು ಪೇನ್ ಆಗತ್ತೆ ಅನ್ನೋದು ಇವ್ರಿಗೆ ಗೊತ್ತಿದೆ. ಸೊ ಇದೆಲ್ಲದಕ್ಕೂ ಈ ಒಂದ್ ವ್ಯಕ್ತಿ ಒಂದು ಕರೆಕ್ಟ್ ಆಗಿ ಮಾತಾಡಿ, ಸೊ ನಿಮ್ ಹತ್ರ ಅವರು ಪ್ರಾಮಿಸ್ ಮಾಡ್ತಾ ಇದಾರೆ, ನಿನ್ನ ಯಾವತ್ತೂ ಮಾತಾಡ್ಸದೆ ಇರೋಕೆ ನನ್ಗೆ ಲೈಕ್ ನೋ ನಾನು ಹಂಗಿರಲ್ಲ, ನಿನ್ ಜೊತೆಗೆ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ, ನಿನ್ಗೆ ಏನ್ ಬೇಕು ನಾನು ಅದನ್ನ ಮಾಡ್ತೀನಿ, ನಿನ್ ಜೊತೆಗೆ ನಾನು ಕರೆಕ್ಟ್ ಆಗಿ ಇರ್ತೀನಿ, ಅವಾಯ್ಡ್ ಮಾಡಲ್ಲ, ಇಗ್ನೋರ್ ಮಾಡಲ್ಲ. ಸೊ ನಿಮ್ಮ ಜೊತೆಗೆ ತುಂಬಾ ಹೊತ್ತು ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ, ನಿಮ್ ಜೊತೆಗೆ ಏನೇ ಕಷ್ಟ ಬಂದ್ರು ನಿಮ್ ಜೊತೆಗೆ ನಾನು ಇರ್ತೀನಿ, ನಿಲ್ತೀನಿ ಅಂತ ಹೇಳಿ ಈ ಒಂದು ವ್ಯಕ್ತಿ like you know wants to make a promise to you that I never go. So ಎಲ್ಲೂ ಹೋಗಲ್ಲ ನಿನ್ನ ಬಿಟ್ಟು ಅಂತ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅಂಡ್ ತುಂಬಾ ಮಾತುಕತೆ ಮಾಡ್ಬೇಕು ನಿಮ್ಮ ಜೊತೆಗೆ, ಯಾಕಂತಂದ್ರೆ ನೀವು ಸ್ವಲ್ಪ ಇಮ್ಮೆಚೂರ್ ಇದ್ದೀರಾ. ಸೊ ಅವ್ರಿಗೆ ಕೆಲವೊಂದ್ಸತಿ ಅವ್ರು ಏನ್ ಫೇಸ್ ಮಾಡ್ತಿದ್ದಾರೆ ಅನ್ನೋದನ್ನ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಎಲ್ಲಾ ರೀತಿಯಲ್ಲೂ ಒಂದೇ ರೀತಿ ಇರೋದಿಲ್ಲ. ಇದೆಲ್ಲಾನು ಅವ್ರು ಹೇಳ್ಬೇಕು ಅನ್ಕೊಂಡಿದ್ದಾರೆ. ನನ್ನ ಸಿಚುಯೇಷನ್ ಏನು, ನನ್ನ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ಎಲ್ಲಾನು ಕೂಡ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಅವ್ರಿಗೆ ಫೀಲ್ ಆಗ್ತದೆ. ಯಾಕಂತಂದ್ರೆ ಅವರ ಜೀವನದಲ್ಲಿ ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ನಡೀತಿರ್ಬೋದು, ಅವ್ರ ಮನೆಯಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿರ್ಬೋದು. ಅಂದ್ರೆ ಅವ್ರ ಚಿಕ್ಕ ಏಜ್ ಇಂದನೂ ಅವ್ರ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ತಗೊಂಡಿರೋದೇ ಇವರು.
ಸೊ ಹಾಗಿರುವಾಗ ಸೊ ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಚೆನ್ನಾಗ್ ಆಗ್ಬೇಕು ಅಂದ್ರೆ ಅದು ಫ್ಯಾಮಿಲಿನೂ ಅವ್ರ ಲೈಫಲ್ಲಿ ಇರ್ಬೇಕು ಅನ್ನೋದು ಅವ್ರು ತುಂಬಾನೇ ಆಸೆ ಪಡ್ತಾರೆ. So this person cannot live without a family ಅನ್ನೋದು ಕೂಡ ಅವ್ರಿಗೆ ಒಂದಿದೆ. ಅಂದ್ರೆ ನನ್ನ ಫ್ಯಾಮಿಲಿನೇ ನನ್ನ ಶಕ್ತಿ, ನನ್ನ ಧೈರ್ಯ, ನನ್ನ ಸ್ಟ್ರೆಂತ್ ಅನ್ನೋದು ಅವ್ರು ಯೋಚನೆ ಮಾಡಿದ್ರೆ, ಅಂಡ್ ಅದೇ ರೀತಿ ಅವ್ರ ಫ್ಯಾಮಿಲಿಯಲ್ಲಿ ನೀವು ಒಬ್ರು ಅನ್ನೋ ರೀತಿನಲ್ಲೂ ಅವ್ರು ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ನೀವು ಅವ್ರ ಫ್ಯಾಮಿಲಿ ಹೊಂದ್ಕೊಂಡು ಹೋಗ್ಬೇಕು ಅಂದ್ರೆ ನಿಮ್ಗೆ ಸ್ವಲ್ಪ ಪೇಷನ್ಸ್ ಅನ್ನೋದು ಬರ್ಬೇಕು, ತಾಳ್ಮೆ ಇರ್ಬೇಕು. ಅಂದ್ರೆ ನಿಮಗ್ ತಾಳ್ಮೆ ಕಡಿಮೆ. ಇದನ್ನೆಲ್ಲ ಅವ್ರು ಗಮನಿಸಿ ನೋಡಿದಾಗ ಸೊ ನನ್ನ ಫ್ಯಾಮಿಲಿನಲ್ಲಿ ಹೆಂಗಿರ್ಬೇಕು ಅಂದ್ರೆ ಸ್ವಲ್ಪ ಇದೇ ರೀತಿ ಅವರು ಕೋಪ ಮಾಡ್ಕೊಂತಾನೆ ಇದ್ರೆ ಲೈಕ್ ಏನೋ ಅವ್ರು ನನ್ನ ಫ್ಯಾಮಿಲಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಅಂದ್ರೆ ಇವ್ರಿಗೂ ಹೇಳಕ್ಕಾಗಲ್ಲ, ಅವ್ರಿಗೂ ಹೇಳಕ್ಕಾಗಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗತ್ತೆ. ಸೊ ನಿಮ್ಗೆ ನೀನ್ ಸ್ವಲ್ಪ ಅರ್ಥ ಮಾಡ್ಕೊಂತ ಅವ್ರು ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. So I think this person will definitely ಮಾತಾಡ್ತಾರೆ. ಯಾವಾಗ ಕಮ್ಯುನಿಕೇಟ್ ಮಾಡ್ತಾರೆ ಅಂತ ಅಂದ್ರೆ within two three weeks, two three days ಒಳಗಡೆ this person will gonna come back to you and definitely ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾರೆ, ಎಲ್ಲೂ ಹೋಗೋದಿಲ್ಲ. ಸೊ ಇವರಿಗೆ ಒಂದು ಧೈರ್ಯ, ಒಂದು ಆ ನಂಬಿಕೆ ನಿಮ್ಮ ಮೇಲೆ ತುಂಬಾನೇ ಇದೆ. ಯಾಕಂತಂದ್ರೆ ನೀವು ಎಲ್ಲೂ ಹೋಗಲ್ಲ. ಸೊ ನಿಮಗ್ ಕೋಪ ಮಾಡ್ಕೋಬಹುದು, ಬೇಜಾರ್ ಮಾಡ್ಕೋಬಹುದು ಬಿಟ್ರೆ ಸೊ ಇವ್ರು ಎಲ್ಲೂ ಹೋಗೋ ಅಂತ ವ್ಯಕ್ತಿ ಅಲ್ಲ, ನನಗ್ ಮೋಸ ಮಾಡುವಂತ ವ್ಯಕ್ತಿ ಅಲ್ಲ. ನನ್ನ ವ್ಯಕ್ತಿ ಡೆಫಿನೆಟ್ಲಿ ಒಂದು ಜೆನ್ಯೂನ್, ಒಂದು ಲಾಯಲ್ಟಿ ವ್ಯಕ್ತಿ. ಸೊ ನನ್ನ ತುಂಬಾ ಅಷ್ಟ್ ಅರ್ಥ ಮಾಡ್ಕೊಂಡಿದ್ದಾರೆ, ಪ್ರೀತಿಸ್ತಾರೆ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಇದೆ ನನ್ ಮೇಲೆ. ಬಟ್ ಆ ಕೋಪ ಒಂದು ಬಿಟ್ರೆ ಇನ್ನೆಲ್ಲಾದ್ರಲ್ಲೂ ನನ್ನ ವ್ಯಕ್ತಿ ಪರ್ಫೆಕ್ಟ್ ಆಗ್ತಾರೆ ಅನ್ನೋದು ಅವ್ರಿಗೆ ಸ್ವಲ್ಪ ತುಂಬಾ ಖುಷಿ ಆಗತ್ತೆ. ನೀವೇನಾದ್ರೂ ಅವ್ರ ಮುಂದೆ ಕೋಪಿಸ್ಕೊಳ್ದೆ ತಾಳ್ಮೆಯಿಂದ ಇದ್ದು ಅವ್ರನ್ನ ಇನ್ನೂ ನೀವು ಸ್ವಲ್ಪ ಲೈಕ್ ಏನೋ ಆ ಕೋಪ ಎಲ್ಲ ಬಿಟ್ಬಿಟ್ರೆ ಇನ್ನೂ ಅವ್ರ ಖುಷಿ ಆಗ್ಬಿಡುತ್ತೆ. ಸೊ ನಿಮ್ಮೇಲೆ ತುಂಬ ಅಂದ್ರೆ ನಿಮ್ಮೇಲೆ ಅಪಾರವಾದಂತ ಪ್ರೀತಿ ಇದೆ. ಅಂದ್ರೆ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಯಾವಾಗ್ಲೂ ಕೂಡ ಈ ಪ್ಯಾಟರ್ನ್ ಹೋಗ್ತಾನೆ ಇರುತ್ತೆ. Ups and downs, block, unblock, ಜಗಳ, ಬ್ರೇಕಪ್, ಸಾವಿರ ಸತಿ ಬ್ರೇಕಪ್, ಬಿಟ್ಟು ಹೋಗ್ಬಿಡ್ಬೇಕು, ಇದೆಲ್ಲ ನಿಮ್ಗೆ ಅನ್ಸ್ಬೋದು ನಿಮ್ಮ ವ್ಯಕ್ತಿ ಯಾಕೆ ಹಿಂಗ್ ಮಾಡ್ತಾರೆ ಅಂತ. ಬಟ್ ಎಲ್ಲಿ ಜೆನ್ಯೂನಿಟಿ ಇರುತ್ತೆ, ಎಲ್ಲಿ ಲಾಯಲ್ಟಿ ಇರುತ್ತೆ, ಅಲ್ಲಿ ಡೆಫಿನೆಟ್ಲಿ ಪೊಸೆಸಿವ್ನೆಸ್ ಇರುತ್ತೆ, ಜಗಳ ಇರುತ್ತೆ, ಎಮೋಷನಲ್ ಇರುತ್ತೆ, ಎಲ್ಲಾನು ಕೂಡ ಇರುತ್ತೆ. ಅಂಡ್ ಎಸ್ ಗೈಸ್, ಸೊ ಈ ಒಂದು ವ್ಯಕ್ತಿ ನೀವೆಷ್ಟು ಯೋಚನೆ ಮಾಡ್ತಾ ಇದ್ದೀರಾ ಅದೇ ರೀತಿ ಇವರು ಕೂಡ ತುಂಬಾ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಅಂಡ್ ಇವ್ರಿಗೂ ಕೂಡ ಲೈಕ್ ಯುನೋ ನಿಮ್ಮನ್ನು ಬಿಟ್ಟಿರೋದಕ್ ಸಾಧ್ಯ ಆಗಲ್ಲ. ಯಾಕಂತಂದ್ರೆ this person wants you. So ಏನೇ ಆಗಿರ್ಲಿ ನನ್ನ ವ್ಯಕ್ತಿ ನನ್ನ ಜೊತೆಗಿರ್ಬೇಕು ಅನ್ನೋದು ಅವ್ರು ಯಾವಾಗ್ಲೂ ಕೂಡ ಫೀಲ್ ಮಾಡ್ತಾ ಇರ್ತಾರೆ. ಸೊ ನಿಮ್ ತರನೇ ಇವರು ಕೂಡ ತುಂಬಾ ಓವರ್ ಥಿಂಕರ್ ಅಂಡ್ ತುಂಬಾ ಎಮೋಷನಲ್. ಸೊ ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀರಾ, ಬಟ್ ಈ ಒಂದು ವ್ಯಕ್ತಿ ತುಂಬಾ ಎಮೋಷನಲ್. ಯಾಕಂತಂದ್ರೆ ಅವ್ರು ಬೆಳೆದು ಬಂದಿರೋಂಥ ರೀತಿನೇ ಹಾಗೆ. ಸೊ ಯಾವಾಗ್ಲೂ ಕೂಡ ಹೆಂಗರಳು ಅಂತ ಏನ್ ಹೇಳ್ತೀವಿ, ಈ ಒಂದ್ ವ್ಯಕ್ತಿಗೆ ಹೆಂಗರಳಿದೆ. ಸೊ ಏನು ಮಾಡೋದಿಕ್ಕಾಗಲ್ಲ. This person is something like ಒಂದು ಮನ್ಸು ತುಂಬಾ ಸೆನ್ಸಿಟಿವ್ ಇದೆ. ಸೊ ಕೆಲವೊಂದ್ಸತಿ ಅದು ನಿಮಗೆ ಅರ್ಥ ಆಗತ್ತೆ, ಕೆಲವೊಂದ್ಸತಿ ನಿಮ್ಗೆ ಅದು ಅರ್ಥ ಆಗಲ್ಲ. ಸೊ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕು ಇನ್ನೂ ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ ಅಂತ ಹೇಳ್ತಾ God bless you and take care guys.